ಪಿರಿಯಾಪಟ್ಟಣ ತಾಲೂಕಿನ ಹೊನ್ನಾಪುರ ಗ್ರಾಮದಲ್ಲಿ ಗ್ರಾಮ ಠಾಣಾ ಜಾಗವನ್ನು ಒತ್ತುವರಿ ಮಾಡಲಾಗಿದ್ದು, ಊರಿನ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ದೇವಾಲಯಕ್ಕೆ ಎಂದೇ ಕಾಯ್ದಿರಿಸಿಕೊಂಡು ಜಾಗ ಇದಾಗಿತ್ತು. Late Basavaraj son of Vinay Kumar ಅವರು ಈ ಜಾಗದ ಹಕ್ಕುಪತ್ರ ನನ್ನ ತಂದೆಯವರ ಹೆಸರಿನಲ್ಲಿದೆ, ನಕಲಿ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ. ಸುಮಾರು 400ರಿಂದ 450 ಒಕ್ಕಲಿದ್ದು ಎಲ್ಲ ಜಾತಿಯ ಜನಾಂಗದವರು ಇದ್ದಾರೆ. ಈ ಜಾಗದಲ್ಲಿ ಚಿಕ್ಕದಾದ ದೇವಾಲಯ ನಿರ್ಮಿಸಿಕೊಳ್ಳಲು ಖಾಲಿ ಜಾಗವನ್ನು ಹಾಗೆ ಕಾಯ್ದಿರಿಸಿದ್ದಾರೆ. Late Basavaraj son of Vinay Kumar ಅವರು ನಕಲಿ ದಾಖಲಾತಿ ನೀಡಿ ಗ್ರಾಮದ 4 ಜನ ಒಳಗೊಂಡಂತೆ ಯಜಮಾನರನ್ನು ಸಹ ನ್ಯಾಯಾಲಯದ ಮೆಟ್ಟಿಲೇರಿಸಿದ್ದಾರೆ ಎಂದು ಊರಿನ ಯಜಮಾನರಾದ ಶಿವಣ್ಣ ಆರೋಪಿಸಿದ್ದಾರೆ.
ಯಜಮಾನರು, ಗ್ರಾಮದ ಯಜಮಾನರು. ಸಾಮಾನ್ಯವಾಗಿ ನಮ್ಮ ಗ್ರಾಮದಲ್ಲಿ ಒಂದು ನಾನು ಶಿವಣ್ಣ ಬಿನ್ ಹುಚ್ಚಪ್ಪ ಗ್ರಾಮದ ಯಜಮಾನರು. ನಾವು ಈ ಒಂದು ಈ ಸೊತ್ತು ಏನಾಗಿದೆ, ಈ ಸೊತ್ತನ್ನು ಇದು ನಮ್ಮ ಗ್ರಾಮದಲ್ಲಿ 40, 30, 40 ವರ್ಷ ಹಿಂದಿಂದಲೂ ಕೂಡ ನಮ್ಮ ಗ್ರಾಮಕ್ಕೆ ಅಂತ ಬಿಟ್ಕೊಂಡು ಬಂದಿರೋದು ಈ ಸೈಟು. ಈ ಸೈಟಿಂದ ಇವರು ಬಸವರಾಜ್ ಅವ್ರ ಮಗ ವಿನಯ್ ಕುಮಾರ್ ನಮ್ಮ ಅಪ್ಪನ ಹೆಸರಿಗೆ ಆಗಿದೆ ಅಂದ್ಬಿಟ್ಟು ಇವಾಗ ಸಾಮಾನ್ಯವಾಗಿ ಒಂದು 6 ತಿಂಗಳಿಂದ ಈಚೆಗೆ ಇದಕ್ಕೆ ಹಕ್ಕುಪತ್ರ ನಮ್ಮ ಹೆಸರು ಅದೇ ಅಂತ ಅಂದ್ಬಿಟ್ಟು ಹಕ್ಕುಪತ್ರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸವ್ರೆ. ಎಲ್ಲ ಜನಾಂಗದವರು ಕೂಡ ಇದೀವಿ ನಾವಿಲ್ಲಿ. ಉಪ್ಪಾರ ಜನ ಆಗಿರ್ಬೋದು, ನಮ್ಮ ಒಕ್ಕಲಿಗಗೌಡ ಆಗಿರ್ಬೋದು, ನಾಮದಾರಿಗೌಡ ಆಗಿರ್ಬೋದು, ಲಿಂಗಾಯತ್ ಆಗಿರ್ಬೋದು, ಆಚಾರ ಆಗಿರ್ಬೋದು, ಮಡುವ ಶೆಟ್ರು, ಕೊರಂ ಶೆಟ್ರು, ಸಾಮಾನ್ಯವಾಗಿ 450 ಒಕ್ಕಲಿದ್ದೀವಿ. ಈ 450 ಒಕ್ಕಲು ಈ ಗ್ರಾಮದಲ್ಲಿ ಈ ಜಾಗವನ್ನು ನಮ್ಮ ಗ್ರಾಮಕ್ಕೆ ಅಂತ ಬಿಟ್ಕೊಂಡಿರೋದು. ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ತಾಯಿಗೆ ಚಿಕ್ಕದಾಗಿ ಒಂದು ಸಮುದಾಯ ಭವನ ಮಾಡೋಣ ಅಂದ್ಬಿಟ್ಟು ನಾವೊಂದು ಏರ್ಪಾಡು ಮಾಡ್ಕೊಂಡಿದ್ವಿ ನಮ್ಮ ಗ್ರಾಮದಿಂದ. ಇವಾಗ ಅವರು ಅದೇ ವಿನಯ್ ಕುಮಾರ್ ಬಸವರಾಜ್ ಅವ್ರ ಮಗ ಅವ್ರು ಬಂದು ಮತ್ತೆ ಈ ನಮ್ಮ ಹೆಸರಿಗೆ ಆಗದೆ ಅಂದ್ಬಿಟ್ಟು ನಮಗೆ ನಕಲಿ ದಾಖಲಾತಿ ಕೊಟ್ಟು ನಮ್ಮ ಹೆಸರಿಗೆ ಆಗದೆ ಅಂದ್ಬಿಟ್ಟು ನಮಗೆ ಕೋರ್ಟ್ ತಿರ್ತಿದ್ವಿ. ನಮ್ಮ ಗ್ರಾಮದ ಯಜಮಾನರು ಕೂಡ ಕೋರ್ಟ್ ತಿರ್ತೀವಿ 4 ಜನ. ಇದನ್ನು ಪರಿಶೀಲನೆ ಮಾಡಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಕರೆಸಿ 2 ಬಾರಿ ಸರ್ವೆ ಮಾಡಾಗಿದೆ. ಇವತ್ತು ಕೂಡ ಸರ್ವೆ ಮಾಡ್ತಿದ್ದೀವಿ. ನಮಗೆ ಮುಂದಕ್ಕೆ ಇನ್ನೊಂದು ವಾರದೊಳಗೆ ನಮಗೆ ಇದನ್ನು ಕ್ಲಿಯರಾಗಿ ಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ.